ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಕಳೆದ ವಾರ ಕಾರಣಾಂತರಗಳಿಂದ ವಿಡಿಯೋ ಹಾಕಲಿಲ್ಲ, ಗುರುಚರಿತ್ರೆ ಪಾರಾಯಣದ ವಿಡಿಯೋ ಹಾಕಲಿಲ್ಲ. ಈ ವಾರ ಹಾಕ್ತಾಯಿದ್ದೇನೆ. ಅದರ ಮೊದಲಿನ ವಾರ 17ನೇ ಅಧ್ಯಾಯ ಮುಗಿದಿತ್ತು. ಈ ವಾರ 18ನೇ ಅಧ್ಯಾಯ. ದಯವಿಟ್ಟು ಒಂದು ಸಣ್ಣ ಅಧ್ಯಾಯವನ್ನು ಪೂರ್ತಿ ಕೇಳಿ. ನೀವು ಕೆಲಸ ಮಾಡ್ತಾ ಮಾಡ್ತಾ ಕೂಡ ಕೇಳ್ಬೋದು, ಆನ್ ಮಾಡಿಟ್ಬಿಟ್ಟು ನೋಡಬೇಕಂತಿಲ್ಲ, ವಿಡಿಯೋ ನೋಡಬೇಕಂತಿಲ್ಲ, ಕೇಳ್ತಾ ನೀವು ಕೆಲಸ ಕೂಡ ಮಾಡ್ಕೊಳ್ಬೋದು. ಒಂದು ಭಗವಂತನ ಒಂದು ಅನುಗ್ರಹ ಹೇಗಾಗತ್ತೆ ಅಂತೆಲ್ಲ ನಾವು ಈ ಮಹಿಮೆಗಳ ಮುಖಾಂತರ ತಿಳ್ಕೊಳ್ಬೋದು. ನಿಮ್ಮ ಜೀವನದಲ್ಲೂ ಏನಾದರೂ ಕಷ್ಟಗಳಿದ್ದರೆ ಗುರುಚರಿತ್ರೆ ಪಾರಾಯಣ ಮಾಡಿ. ಪಾರಾಯಣ ಮಾಡೋಕ್ಕೆ ಸಾಧ್ಯವಾಗದಿದ್ದರೆ ಪಾರಾಯಣವನ್ನು ಕೇಳಿ ಬೇರೆಯವ್ರಿಗೆ ಕೇಳಿಸಿದ್ರೂ ಒಂದು ಪುಣ್ಯ, ನೀವು ಓದಿದ್ರೂ ಒಂದು ಪುಣ್ಯ ಬರುತ್ತೆ. ಖಂಡಿತ ಮಾಡಿ ನೋಡಿ. ಗುರುಗಳು ಯಾರನ್ನೂ ಕೈ ಬಿಡೋದಿಲ್ಲ. ಯಾರೆಲ್ಲ ಕಷ್ಟದಲ್ಲಿದ್ದೀರಾ ಅವರೆಲ್ಲರೂ ಗುರುಚರಿತ್ರೆಯನ್ನು ಓದಿ, ಇಲ್ಲದ್ರೆ ಕೇಳಿ. ಗುರುಗಳು ಯಾವತ್ತೂ ಯಾರನ್ನೂ ಕೈ ಬಿಡೋದಿಲ್ಲ. ಈಗ 18ನೇ ಅಧ್ಯಾಯ, ಅಮರಪುರದ ಮಹಿಮೆ. ಶ್ರೀ ಗುರುಗಳು ಕೆಲವು ಕಾಲ ಭುವನೇಶ್ವರಿ ಕ್ಷೇತ್ರವಾದ ಬಿಲ್ಲವಾಡಿ ಗ್ರಾಮದಲ್ಲಿದ್ದು ವರುಣಾ ಸಂಗಮವೆಂಬ ಕ್ಷೇತ್ರಕ್ಕೆ ಬಂದರು. ಅಲ್ಲಿಂದ ಹೊರಟು ಕೃಷ್ಣಾತೀರದ ಕ್ಷೇತ್ರವನ್ನು ಸಂದರ್ಶಿಸಿ ಪಂಚಗಂಗಾ ಕ್ಷೇತ್ರಕ್ಕೆ ದಯಮಾಡಿಸಿದರು. ಶಿವ, ಭೋಗವತಿ, ಕುಂಬಿ, ಸರಸ್ವತಿ, ಕೃಷ್ಣ ಈ 5 ನದಿಗಳ ಸಂಗಮವೇ ಪಂಚಗಂಗಾ ಎನಿಸಿದೆ. ಈ ಸ್ನಾನಕ್ಕೆ ಅಮರಪುರವೆಂದು ಹೆಸರಿದೆ. ಈ ಕ್ಷೇತ್ರದಲ್ಲಿ ಅಮರೇಶ್ವರ ಸನ್ನಿಧಿ, ಔದುಂಬರ ವೃಕ್ಷ, ಶಕ್ತಿತೀರ್ಥ, ಶುಕ್ರತೀರ್ಥ, ಪಾಪನಾಶಿನಿ, ಸಿದ್ಧಾರ್ಥ ತೀರ್ಥ ಹಾಗೂ ಕಾಮತೀರ್ಥಗಳಿವೆ. ಅಮರೇಶ್ವರನ ಸನ್ನಿಧಾನದಲ್ಲಿ 64 ಜನ ಯೋಗಿನಿಯರು ಸನ್ನಿಹಿತರಾಗಿದ್ದಾರೆ. ಈ ಪಂಚಗಂಗಾ ಕ್ಷೇತ್ರದಲ್ಲಿ ಶ್ರೀ ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಗಳು 12 ವರ್ಷಗಳ ಕಾಲ ತಂಗಿದ್ದರು. ಆಗ ಒಂದು ದಿನ ಅಮರಾಪುರದ ಕಡುಬಡವನಾದ ಬ್ರಾಹ್ಮಣನೊಬ್ಬನ ಮನೆಗೆ ಭಿಕ್ಷೆಗಾಗಿ ಹೋದರು. ಸಾತ್ವಿಕನಾದ ಆ ಬ್ರಾಹ್ಮಣನು ಅಲ್ಪತೃಪ್ತನಾಗಿ ತನ್ನ ಮನೆ ಅಂಗಳದಲ್ಲಿ ಬೆಳೆಯುವ ಚಪ್ಪರದವರೆಕಾಯಿ ಬೀಜಗಳಿಂದಲೇ ಹೊಟ್ಟೆ ಹೊರೆದುಕೊಳ್ಳುತ್ತಿದ್ದನು. ತನ್ನ ಮನೆಗೆ ಬಂದ ಯತಿಗಳನ್ನು ಆದರದಿಂದ ಸತ್ಕರಿಸಿದ ಆ ಬ್ರಾಹ್ಮಣನು ಚಪ್ಪರದ ಅವರೆಕಾಯಿಯಿಂದ ತಯಾರಿಸಿದ ಪಲ್ಯವನ್ನೇ ಭಿಕ್ಷೆಯೆಂದು ನೀಡಿದನು. ಇಷ್ಟರಿಂದಲೇ ತೃಪ್ತರಾದ ಶ್ರೀ ಗುರುಗಳು, ಅಯ್ಯ, ನಿನ್ನ ದಾರಿದ್ರ್ಯ ದೂರವಾಯಿತು, ಇನ್ನು ನೀನು ಸುಖವಾಗಿರಬಹುದು ಎಂದು ಹರಸಿ ಅಲ್ಲಿಂದ ಹೊರಟರು. ಹೊರಡುವ ಮುನ್ನ ಅಂಗಳದಲ್ಲಿದ್ದ ಅವರೇ ಬಳ್ಳಿಯನ್ನು ಬೇರು ಸಹಿತ ಮುರಿದು ಹಾಕಿ ಹೊರಟು ಹೋದರು. ಬ್ರಾಹ್ಮಣ ದಂಪತಿಗಳಿಗೆ ತುಂಬ ದುಃಖವಾಯಿತು. ಮನೆಯಾಕೆಯು ನಮ್ಮ ಜೀವನಕ್ಕೆ ಆಸರೆಯಾಗಿದ್ದ ಚಪ್ಪರದ ಅವರೇ ಬಳ್ಳಿಯನ್ನೇ ಮುರಿದು ಬಿಟ್ಟರಲ್ಲ ಎಂದು ಗುರುಗಳನ್ನು ನಿಂದಿಸಿದಳು. ಆದರೆ ಬ್ರಾಹ್ಮಣನು ಆಕೆಯನ್ನು ಸಮಾಧಾನಪಡಿಸಿದನು. ನೆಲದಲ್ಲಿ ಉಳಿದಿದ್ದ ಆ ಬಳ್ಳಿಯ ಬೇರನ್ನು ಕೀಳಲು ಯತ್ನಿಸಿದನು. ಗುದ್ದಲಿಯಿಂದ ನೆಲವನ್ನು ಅಗೆದಾಗ ಖಲ್ ಖಲ್ ಎಂಬ ಶಬ್ದವಾಯಿತು. ಬಳ್ಳಿಯ ಬೇರನ್ನು ಅಗೆದು ತೆಗೆದಾಗ ಹೊನ್ನು ತುಂಬಿದ ತಾಮ್ರದ ಕೊಡ ಅವನಿಗೆ ಸಿಕ್ಕಿತು.
ಗುರು ಕರುಣಾ ಕಾರುಣ್ಯರನ್ನು ಅರೆಯದೆ ಅನ್ಯಾಯವಾಗಿ ಅವರನ್ನು ನಿಂದಿಸಿದ್ದಕ್ಕಾಗಿ ಬ್ರಾಹ್ಮಣನ ಪತ್ನಿಯು ದುಃಖಿಸಿದಳು. ಅಲ್ಪ ಭಿಕ್ಷೆ ಸ್ವೀಕರಿಸಿ ಅಪಾರ ಸೌಭಾಗ್ಯವನ್ನು ಕರುಣಿಸಿದ ಆ ಗುರುಗಳನ್ನು ಕಂಡು ಕ್ಷಮೆಯಾಚನೆ ಮಾಡಿದಳು. ಶ್ರೀ ಗುರುಗಳು ನಿಧಿ ದೊರೆತದ್ದನ್ನು ಯಾರಿಗೂ ಹೇಳದೆ ಸದ್ವಿನಿಯೋಗ ಮಾಡಿರೆಂದು ಅಪ್ಪಣೆ ಕೊಡಿಸಿದರು. ಮನೆಗೆ ಹಿಂತಿರುಗಿದ ಆ ದಂಪತಿಗಳು ಗುರು ಕಾರುಣ್ಯವನ್ನು ಎಂದಿಗೂ ಮರೆಯಲಿಲ್ಲ ಎಂಬುದಲ್ಲಿಗೆ ಅಮರಪುರ ಮಹಿಮೆ ಎಂಬ ಶ್ರೀ ಗುರುಚರಿತ್ರೆಯ 18ನೇ ಅಧ್ಯಾಯವು ಸಂಪೂರ್ಣವಾಯಿತು. ನೋಡಿ, ಗುರುಗಳ ಮಹಿಮೆ ಅಂತ ಇದ್ದರೆ, ಅವರ ಒಂದು ಅನುಗ್ರಹ ಒಂದು ಬಿದ್ದರೆ ಬಡವನು ಕೂಡ ಶ್ರೀಮಂತನಾಗ್ಬೋದು. ಅದೇ ಅವರ ಒಂದು ಒಂದು ಅಹಂಕಾರ ಒಂದು ಇದಕ್ಕೆ ಬಲಿಯಾದರೆ ಮನುಷ್ಯ ಅವನು ಮೇಲಿದ್ದವನು ಒಂದು ಕ್ಷಣದಲ್ಲಿ ಕೆಳಗೆ ಬರ್ಬೋದು. ಅದಕ್ಕೆ ನಾವು ಯಾವತ್ತು ದೇವರನ್ನು ನಂಬಬೇಕು, ಮನುಷ್ಯರನ್ನು ನಂಬೇಡಿ, ದೇವರನ್ನು ನಂಬಿ. ಯಂತ್ರ ಮಂತ್ರ ತಂತ್ರ ಇದುಗಳೆಲ್ಲ ಮೊಕ್ಕು ಹೋಗದೆ ಭಗವಂತನನ್ನು ನಂಬಿ, ಗುರುಗಳನ್ನು ನಂಬಿ, ಅವ್ರು ಯಾವತ್ತೂ ಕೈ ಬಿಡೋದಿಲ್ಲ. ಸರ್ವೇ ಜನ ಸುಖಿನೋ ಭವಂತು.